ತುಮಕೂರು ಜಿಲ್ಲೆಯ ಚಿಕ್ಕತೊಟ್ಲಿಕೆರೆ ಗ್ರಾಮದಲ್ಲಿ ಹಜರತ್ ಬಾಬಾ ಫಕ್ರುದ್ದೀನ್ ಖಾದ್ರಿ ರವರ ಉರುಸ್ ಕಾರ್ಯಕ್ರಮ, ಸರ್ವ ಧರ್ಮೀಯರು ಭಾಗಿ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth, ನಾನು ನಿಮ್ಮ MJ. Tumakuru ಜಿಲ್ಲೆ ತುಮಕೂರು ತಾಲೂಕಿನ ಕೋರಾ ಹೋಬಳಿಯ ಚಿಕ್ಕತೊಟ್ಲುಕೆರೆ ಗ್ರಾಮದಲ್ಲಿ ಸಕಲ ಜೀವರಾಶಿಗಳಿಗೂ ಹರಸಿ ಕಾಪಾಡುತ್ತಿರುವ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಕೇಂದ್ರ ಬಿಂದುವಾದ ಚಿಕ್ಕತೊಟ್ಲಿಕೆರೆಯ ಶಕ್ತಿ ಕೇಂದ್ರವೆಂದೇ ಪ್ರಸಿದ್ಧವಾದ ಹಜರತ್ ಬಾಬಾ ಫಕ್ರುದ್ದೀನ್ ಶಾ ಖಾದ್ರಿ ಹಕೀಂ ರವರ ಉರುಸ್ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಜರುಗಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ದರ್ಗಾ ಕಮಿಟಿಯ ಅಧ್ಯಕ್ಷರು, ಪದಾಧಿಕಾರಿಗಳು, ಕಾರ್ಯದರ್ಶಿಗಳು ಹಾಗೂ ಸುತ್ತಮುತ್ತಲಿನ ಭಕ್ತಾದಿಗಳು ಭಾಗವಹಿಸಿದರು. ವರದಿ ರಘುನಂದನ್ TR, Tovinakere. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಡಯಾನ ಅಂತ, ನಾನು ಬ್ಯಾಂಗ್ಳೂರಿಂದ ಬಂದಿದ್ದೀನಿ. ಬಟ್ ಇದೇ ಫಸ್ಟ್ ಎಕ್ಸ್ಪೀರಿಯನ್ಸು. ಇಲ್ಲಿ ಹಲವಾರು ಪವಾಡಗಳು ನಡೆಯುತ್ತೆ. ಇಲ್ಲಿ ಬಾವಿ ಇದೆ, ಆ ಬಾವಿ ನೀರು ಕುಡಿದ್ರೆ ಎಂಥ ಸರ್ವ ರೋಗಕ್ಕೂ ಒಳ್ಳೆ ಮದ್ದಂತ ನೀರು. ಮಗುಗೂ ಯಂತ್ರ ಎಲ್ಲ ಹಾಕ್ಸಿದೀವಿ ನಾವು. ತುಂಬ ಪವಾಡ ಪವಾಡ ಇದೆ ಟೆಂಪಲಲ್ಲಿ. ಜನಗಳು ಬನ್ನಿ, ತಗೊಳ್ಳಿ. ಎಷ್ಟೋ ಪವಾಡಗಳು ನಡೀತೆ. ಮದುವೆ ಆಗದೆ ಇದ್ದವ್ರಿಗೆ ಮದುವೆಗಳಾಗಿದೆ. ಅನೇಕ ಕಾಯಿಲೆಗಳಿರೋರಿಗೆಲ್ಲ ಕಾಯಿಲೆ ಎಲ್ಲ ವಾಸಿಯಾಗಿದೆ. ತುಂಬ ಚೆನ್ನಾಗಿದೆ, ಬಂದು ನೋಡಿ.
ಅಬ್ಬಿ ಅಂತ ಚಿಕ್ಕತೊಟ್ಲಿಕೆರೆಯವರು. ಇಲ್ಲಿ ದರ್ಗಾ ಅಂದರೆ ವರ್ಷ ವರ್ಷ ಹಿಂಗೆ ನಾವೆಲ್ಲ ಒಂದಾಗಿ ಹಿಂದೂ ಮುಸ್ಲಿಮು ಅನ್ನೋದು ಭೇದ ಇಲ್ದೇ ಎಲ್ಲರೂ ಚೆನ್ನಾಗಿ ಒಗ್ಗಟ್ಟಾಗಿ ಚೆನ್ನಾಗಿ ಮಾಡ್ತಾಯಿದ್ದೀವಿ. ಇನ್ನು ಮುಂದಕ್ಕೂ ಚೆನ್ನಾಗಿ ಮಾಡ್ತೀವಿ. ಎಲ್ಲರಿಗೂ ಒಂಥರ ಅವ್ನು ಹಿಂದೂ ಮುಸ್ಲಿಮು ಅನ್ನೋ ಭೇದ ಇಲ್ಲ, ಎಲ್ಲರೂ ನಮ್ಮವರೇ, ನಾವು ನಿಮ್ಮವರೇ ಅಂತ ಹೊಂದಾಣಿಕೆಯಾಗಿ ಇರೋದು. ಚೆನ್ನಾಗಿ ನಡ್ಕೊಂಡು ಹೋಗ್ತೈತೆ, ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀವಿ.
ಬಿಟ್ಟು ತುಮಕೂರು ಸೌಂಡ್ ಸಿಸ್ಟಮ್ ಲೈಟಿಂಗ್ನವರು ನಾವು ಹಲವಾರು ದರ್ಗಾಗಳಿಗಾಗಿರಲಿ ದೇವಸ್ಥಾನಗಳಿಗಾಗಲಿ ನಾನು ಆಚರಣೆಗಳಿಗೆ ಹೋಗ್ತೀನಿ. ಆದರೆ ಸರ್ವಧರ್ಮೀಯರ ಇದೊಂದು ಭಾಳ ಪವಾಡ ಪುರುಷವಾದಂಥ ಈ ತಾತಯ್ಯನವರ ಹಜರತ್ ಸೈಯದ್ ಫಕ್ರುದ್ದೀನ್ ಶಾ ಖಾದ್ರಿಯವರ ಭಾಳ ಅದ್ಭುತವಾದ ಒಂದು ಕರಾಮತ್ತಿಲ್ಲಿ ಏನಪ್ಪ ಅಂದರೆ, ಯಾವುದೇ ಒಂದು ಹರಕೆಯನ್ನು ಮಾಡಿದ್ರೆ ಆ ಹರಕೆಯನ್ನು 100ಕ್ಕೆ 100 ಸತ್ಯವಾಗಿ ನಡೆಯುವಂಥ ಈ ದೇವಸ್ಥಾನ. ಇಲ್ಲಿ ಯಾರು ಜಾತಿ ಭೇದ ಇಲ್ಲ, ಪ್ರತಿಯೊಬ್ಬರು ಬರ್ತಾರೆ, ಅವರವ್ರ ಹರಕೆಯನ್ನು ಖಂಡಿತವಾಗಲೂ ತೀರಿಸ್ಕೊಂಡು ಅವ್ರ ಹರಕೆಯನ್ನು ಮಾಡೋಗ್ತಾರೆ. ಕೆಲವಾರು ಜನಕ್ಕೆ ಮದುವೆ ಆಗಿರಲ್ಲ, ಕಷ್ಟಗಳಿರುತ್ತೆ, ಯಾವುದ್ಯಾವುದು ಸಮಸ್ಯೆಗಳಿರುತ್ತೆ, ಜೀವದ ಸಮಸ್ಯೆಗಳಿರುತ್ತೆ, ಅದನ್ನೆಲ್ಲ ಒಳ್ಳೆ ಚೆನ್ನಾಗಿ ಪರಿಹಾರ ಆಗ್ತಾ ಇದೆ. ಪವಾಡ ಪುರುಷ ತಾತಯ್ಯನವರ ಎಲ್ಲ ಜಾತಿಯವರು ಎಲ್ಲರೂ ಬರ್ತಾರೆ. ಆದರೆ ನಮ್ಮ TV channel ಅವರು ಇವತ್ತು ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಅನ್ವಯ ಮಾಡಿಕೊಟ್ಟಂಥ ಎಲ್ಲರಿಗೂ ನಮ್ಮ ಗ್ರಾಮದಿಂದ, ಈ ತೊಟ್ಲಿಗೆರೆ ಗ್ರಾಮದಿಂದ ಎಲ್ಲರಿಗೂ ಸಹ ಒಂದು ಧನ್ಯವಾದ.
ಇಸ್ಲಾಂ ಪಾಷಾ, ಕೋರಾ ಹೋಬಳಿ, ತುಮಕೂರು ತಾಲೂಕು. ಇದು ಈ ದೇವಸ್ಥಾನ ಭಾಳ ಪುರಾತನ ಕಾಲದ ಸರ್ ಅದು. ನಮಗೂ ನಮ್ಮ ತಾತರು ಮುತ್ತಾತರು ಗೊತ್ತಿಲ್ಲ, ಅವರು ಹೇಳ್ಕೊಂಡು ಬರ್ತಾಯಿದ್ರು ಅಷ್ಟೇ. ಭಾಳ ಚೆನ್ನಾಗಿ ನಡ್ಕೊಂಡು ಇಲ್ಲಿ ಏನಂದರೆ ಈ ಬಾವಿದು ಒಂದು ಕರಾಮತ್ತು, ಆ ನೀರು ತೊಗೊಂಡೋದರೆ ಕೆಮ್ಮು ಹೋಗುತ್ತೆ ಅಂತ, ಅದನ್ನು ಕಿಡ್ನಿ ಎಫೆಕ್ಟ್ ಆಗಲ್ಲ ಅಂತ ಹೇಳಿ ಅದು ಒಂದು ಇದು ಮೊದಲಿಂದಲೂ. ಇವತ್ತು ಬಹಳಷ್ಟು ಜನ ಬಂದು ಬೆಂಗಳೂರು, ತುಮಕೂರು ಹೊರಗಡೆಯಿಂದಲೂ ನೀರು ತೊಗೊಂಡು ಹೋಗ್ತಾರೆ. ಆಮೇಲೆ ಬೇರೆ ಬೇರೆ ಕಡೆಯಿಂದಲೂ ಬರ್ತಾರೆ. ಇದು ಇಲ್ಲಿ ಏನಂದರೆ ಒಂದು ಹರಕೆ ಮಾಡ್ಕೊಂಡವ್ರಿಗೆ ಯಾವುದೇ ಕಾರಣಕ್ಕೂ ಅದು ಆ ಏನು ಹರಕೆ ಆಗಿರುತ್ತೆ ಅವ್ರದ್ದು ಅದು ಹಾಗೆ ಆಗುತ್ತೆ. ಭಾಳ ದಿನದಿಂದಲೂ ನಮಗೂ ಅದು ಗೊತ್ತು, ನಮ್ಮ ತಾತ ಮುತ್ತಾತರು ಅದು ಹೇಳೋರು, ಈಗಲೂ ಹಂಗೆ ನಡ್ಕೊಂಡು ಹೋಗ್ತಾ ಐತೆ. ಆಮೇಲೆ ಇಲ್ಲಿ ಅವರು ವಾಸ ಇದ್ದಿದ್ದು ಗವಿ ಒಳಗೆ. ಆಗಿನ ಕಾಲದಾಗೆ ಏನು ಲೈಟು ಕರೆಂಟು ಏನೇನು ಇರಲಿಲ್ಲ ಇಲ್ಲಿ. ಆ ಗವಿ ಒಳಗೇನೆ ಅವ್ರು ಜೀವನ ಮಾಡಿ ನಮ್ಮ ದೇವ್ರನ್ನ ಅಲ್ಲ ಅಲ್ಲ ಅಂತ ಪ್ರಾಣ ಬಿಟ್ಟಿದ್ದು. ಆ ಪ್ರಾಣ ಬಿಟ್ಟಿದ್ದಕ್ಕೆ ಈ ಊರಿಗೆ ಸ್ವಲ್ಪ ನಡವಳಿಕೆ ಚೆನ್ನಾಗಿರೋದಕ್ಕೆ ಇಲ್ಲಿ ಅವ್ರಿಗೆ ದಫನ್ ಮಾಡಿ ಇದನ್ನು ಇದು ಮಾಡ್ಕೊಂಡು ಹೋಗ್ತಾವ್ರೆ. ಅವತ್ತಿಂದಲೂ ನಡ್ಕೊಂಡು ಹೋಗಿ ಬರ್ತಲೈತೆ ಅದು. ಯಾವುದೇ ತರಹದ ಇಲ್ಲಿ ಭೇದ ಭಾವ ಇಲ್ಲ. ಯಾರೇ ಬೇಕಾದರೂ ಬರ್ಬೋದು, ಹಿಂದೂ ಮುಸ್ಲಿಮ್ಸ್ ಯಾರನ್ನ ಬರ್ಬೋದು. ಆಮೇಲೆ ಯಾರಿಗೂ ಬೇಡ ಅನ್ನಂಗೂ ಇಲ್ಲ, ಯಾರಿಲ್ಲ. ಅಂತಹ ನಡವಳಿಕೆ ಚೆನ್ನಾಗಿದೆ ಎಲ್ಲ. ಆಮೇಲೆ ನಿಮ್ಮ ಹಿಂದೂಗಳು ಬಹಳ ಜನ ಬರ್ತಾರೆ, ಬಂದು ಇಲ್ಲಿಂದ ಹರಕೆ ಮಾಡ್ಕೊಂಡು ಹೋಗ್ತಾರೆ, ಅದನ್ನು ಬಂದು ಹರಕೆನೂ ತೀರಿಸ್ತಾರೆ. ನಾವು ಕಣ್ಣಿಗೆ ನಮ್ಮ ಫ್ರೆಂಡ್ ಒಬ್ಬರು ಈ ದೇವಸ್ಥಾನಕ್ಕೆ ನಾನು ಅಧ್ಯಕ್ಷರಾಗಬೇಕು ಏನನ್ನ ಮಾಡಿ ಅಂತ ನಾನು ಅವರು ಇಬ್ಬರೇ ಬಂದು ಹರಕೆ ಮಾಡ್ಕೊಂಡಿದ್ದೀವಿ. ಅವರು ಭಾಳ ಇದು ಏನನ್ನ ಆಗಲಿ, ಅವ್ರ ಕಡೆ ಬಹಳ ಜನ ಇದ್ದರು, ನಮ್ಮ ಕಡೆ ಬಹಳ ಕಡಿಮೆ ಜನ ಇದ್ದರು. ಆದರೂ ಇಲ್ಲಿ ನಾನು ಊಟ ಹಾಕ್ತೀನಿ, ಇದೊಂದು ನಡವಳಿಕೆ ಮಾಡ್ಕೊಂಡು ಹೋಗ್ತೀನಿ ಅಂತ ಬಂದು ಅವತ್ತು ಒಂದು ಹರಕೆ ಇದು ಎಂಥದ್ದು ಸಕ್ಕರೆದೊಂದು ನಿವೇದ್ಯ ಮಾಡಿಸಿ ಇಲ್ಲಿಂದ ಒಂದು ಹೋದ್ಮೇಲೆ ಅವರು 13 ಜನ ಇದ್ದರು, ನಾವು 8 ಜನ ಇದ್ವಿ. ನಾವು 13 ಜನ ಹೋದ್ವಿ, ಅವರು 8 ಜನ ಆದ್ರು. ಇಲ್ಲಿ ಇದನ್ನು ಮಾಡಿದ್ರು. ಆಮೇಲೆ ತಿರ್ಗಾ ಅದೇ ನಡವಳಿಕೆಯಿಂದ ಅವ್ರು ಬಂದು ಇಲ್ಲಿ ನಮ್ಗೆಲ್ಲರಿಗೂ ಕರೆಸಿ ಊಟ ಹಾಕಿದ್ರು, ಎಲ್ಲ ಕಮಿಟಿಗಿರೋರಿಗೆ ಊರಿನವ್ರಿಗೆಲ್ಲ ಹೇಳಿ. ಅದೊಂದು ನಡವಳಿಕೆ ಐತೆ, ಎಲ್ಲರಿಗೂ ನಂಬಿಕೆ ಐತೆ. ಈ
ಕಮಿಟಿಯ ಅಧ್ಯಕ್ಷ. ನಮ್ಮೂರು ಬಂದು ಚಿಕ್ಕತೊಟ್ಲಿಕೆರೆ, ತುಮಕೂರು ತಾಲೂಕು, ತುಮಕೂರು ಜಿಲ್ಲೆ, ಕೋರಾ ಹೋಬಳಿ. ಇದು ಬಂದು ಸೈಯದ್ ಹಜರತ್ ಬಾಬಾ ಫಕ್ರುದ್ದೀನ್ ಶಾ ಖಾದ್ರಿ ಉರ್ಫ್ ಹಕೀಮ್ ಶಾ ಅಂತ. ಇವರು ಇಲ್ಲೇ ಬಂದು ನಮ್ಮ ತಾತ ಮುತ್ತಾತನ ಕಾಲದಿಂಟನೂ ನೆಲೆಸ್ಕೊಂಡು ಇಲ್ಲೇ ಇದ್ದಾರೆ. ಪ್ರತಿ ವರ್ಷವೂ ಫೆಬ್ರವರಿ 20ರಿಂದ 30ರೊಳಗೆ ಯಾವುದು ಸಿಗುತ್ತೆ ಅದರಲ್ಲಿ ಗಂಧ ಉತ್ಸವ ಮಾಡ್ತೀವಿ. ಆಮೇಲೆ ಇಲ್ಲಿ ನಮ್ಮವ್ರು ನಿಮ್ಮವ್ರು ಅನ್ನೋದೇನಿಲ್ಲ, ಜಾತಿ ಭೇದ ಭಾವ ಏನೂ ಇಲ್ಲ. ಎಲ್ಲ ಹಿಂದೂ ಮುಸ್ಲಿಮು ಎಲ್ಲ ಸೇರಿ ಅಣ್ತಮ್ಮಂದಿರು ಥರ ಈ ಕಾರ್ಯವನ್ನು ಎಲ್ಲ ಪ್ರತಿಯೊಬ್ಬರು ಯಶಸ್ವಿಗೊಳಿಸ್ತಾರೆ. ಇಲ್ಲಿ ನಾವೇ ಮಾಡಬೇಕು, ಅವರು ಇವ್ರಂತ ಏನಿಲ್ಲ. ಪ್ರತಿಯೊಂದಕ್ಕೂ ನಮ್ಗೇನೇ ಕುಂದು ಕೊರತೆ ಇರಲಿ, ನಮ್ಮ ಹಿಂದೂ ಬಾಂಧವರು ಇರ್ಬೋದು, ನಮ್ಮ ಚಿಕ್ಕತೊಟ್ಲಿಕೆರೆ ಹೋಗಿ ಹಿಂಗೆ ಮಾಡ್ಬೇಕಪ್ಪ ಅಂದರೆ ಸರಿನಪ್ಪ ಎಲ್ಲ ಸೇರ್ ಮಾಡೋ ನಡೀರೋ ಅಂತ ಒಂದು ಹುಮ್ಮಸ್ ಕೊಡ್ತಾರೆ. ಅಷ್ಟಕ್ಕೆ ನಾವು ಚಿರಋಣಿ ಆಗಿರಬೇಕು. ಈ ದರ್ಗಾ ಏನು ಹಳೆಯ ಹೊಸದೇನಲ್ಲ, ನಮ್ಮ ತಾತ ಮುತ್ತಾತಿನ ಕಾಲದಿಂಟನೂ ಇದೆ, ಇಲ್ಲೇ ನೆಲ್ಸವೆ. ಆದಷ್ಟು ಚೆನ್ನಾಗಿ ಆಗ್ತೈತೆ. ಇಲ್ಲಿ ಯಾವ್ದು ಏನಾಗಲಿ ತೊಂದರೆಗಳು ಏನಿಲ್ಲ.
ನಮಗೆ 60 ವರ್ಷ ಆಯ್ತು. ಅವಾಗಿಂದ ನಮ್ಮ ಮನೆಯಿಂದಾನೆ ಗಂಧ ಬರೋದು. ನಾವು ತಾತ ಹೇಗಿರುವಂತಾನು ನಮ್ಮ ತಂದೆ ಮಾಡ್ಕೊಂಡು ಹೋಗ್ತಾ ಇದ್ರು. ಅವಾಗಿಂತಾನು ನಮ್ಮ ತಾತ ಸೈಯದ್ ಬಾಬಾ ಫಕ್ರುದ್ದೀನ್ ಶಾ ವಲಿ ಉರುಫ್ ಹಕೀಂ ಶಾ ವಲಿ ಅವರ ದರ್ಗಾ ಇದು. ಈ ಬಹಳ ದಿವಸದಿಂದ ತುಂಬಾ ಜನ ಬಂದು ಇಲ್ಲಿ ಭಾನುವಾರ ಶುಕ್ರವಾರ ತುಂಬಾ ಪ್ರಜೆಗಳು ಇರ್ತಾರೆ. ಆದ್ರೆ ಬಂದು ಇಲ್ಲಿ ಯಾವುದೇ ಇದು ಇಂದಲೇ ಬಂದು ಇಲ್ಲಿ ಒಳ್ಳೆ ಒಳ್ಳೆ ಕಾಯಿಲೆ ಆಗ್ಲಿ ಏನೇ ಆಗ್ಲಿ ಬಂದು ಇಲ್ಲಿ ಬಾವಿನಲ್ಲಿ ನೀರು ತಗೊಂಡು ಕುಡಿದು, ಎಂತ ಮಳೆ ಇಲ್ಲ ಟೈಮ್ನಾಗೂ ಈಗ ನಮ್ಮ ಬಾವಿನಲ್ಲಿ ತುಂಬಾ ನೀರಿರುತ್ತೆ. ಈ ನೀರನ್ನು ಬಂದು ಇಲ್ಲಿ ದರ್ಗಾ ಹಜರತ್ ಬಾಬಾ ಫಕ್ರುದ್ದೀನ್ ಅವರ ತಲೆ ಪಕ್ಕದಲ್ಲಿ ಒಂದು ಬಾಟ್ಲು ನೀರು ತಗೊಂಡ್ಬಂದು ಇಟ್ಬಿಟ್ಟು ಅವರು ತಗೊಂಡೋಗಿ ಕುಡಿದ್ರೆ ಯಾವುದೇ ಕಷ್ಟ ಇರ್ಲಿ, ಶುಗರ್ ಇರ್ಲಿ, BP ಇರ್ಲಿ, ಯಾವುದೇ ಕಷ್ಟ ಇರ್ಲಿ ಎಲ್ಲಾ ಪರಿಹಾರ ಆಗುತ್ತೆ. ಮತ್ತೆ ಬಂದು ಇಲ್ಲಿ ಮಕ್ಳಿಲ್ದವ್ರು ಬಂದು ಇಲ್ಲಿ ಅಂತರ ಹಾಕಿಸ್ಕೊಂಡು ಇಲ್ಲಿ ಬಾಬಾ ಹತ್ರ ಒಂದು ಇದ್ ಮಾಡ್ಕೊಂಡು ಹೋದ್ರೆ ಅದೂನು ಅವ್ರಿಗೆ ಇದಾಗುತ್ತೆ. ಮದ್ವೆ ಇದ್ದವ್ರು ಎಷ್ಟೋ ಅನಾಯಕ ಹೆಣ್ಣು ಮಕ್ಕಳು ಬಂದು ಇಲ್ಲಿ ಇದ್ ಮಾಡ್ತಾ ಇದಾರೆ. ಮತ್ತೆ ಓದೋ ಮಕ್ಕಳು ಸಹ ಎಕ್ಸಾಮ್ ನಲ್ಲಿ ಬರಿಬೇಕಂತ ಹೇಳ್ಬಿಟ್ಟು ಬಂದು ಇಲ್ಲಿ ಬಾಬಾ ಫಕ್ರುದ್ದೀನ್ ಹತ್ರ ಪೆನ್ನು ಪುಸ್ತಕ ಇಟ್ಟು ಅವ್ರು ಬರೀತಾರೆ. ಆದ್ರೆ ಅವಾಗಲಿಂಟನು ಈ ಬಾಬಾ ಫಕ್ರುದ್ದೀನ್ ಅವರ ಹಕೀಂ ಶಾ ಅಂತ ಅವರ ತಾತ ಅವರು ಇಲ್ಲಿ ಪಕ್ಕದಲ್ಲಿ ನಮ್ದು ಒಂದು ಗೋರಿ ಇದೆ. ಅವರು ಸುಮಾರು ವರ್ಷ ಇಲ್ಲಿ ಚಿನ್ನ.